Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಸಾಲೆದು ಸುಟ್ಟಿ ಇತ್ತು ಹುಡುಗರದು, ಅದ್ರ ಸಲುವಾಗಿ ನಮ್ಮ ತಂಗಿಯರ ಮನೆಗೆ ಹೋಗ್ಬೇಕಂತ ಹೇಳಿ ಬಂದೀವಿ ನೋಡ್ರಿ. ಅವ್ರ ಮನೆಯೊಳಗೆ ನಾಯಿ ಸಾಕ್ಯಾರ ರೀ, ಭಾಳ ಶಾಣೆ ಅದ ನೋಡ್ರಿ ಇದು. ಅಷ್ಟು ಮಾತು ಕೇಳ್ತೈತೆ ನೋಡ್ರಿ. ಅವ್ರಿಗೆ ಪ್ರಾಣಿಗಳಂದ್ರೆ ಭಾಳ ಇಷ್ಟ ರೀ, ಎಲ್ಲ ಪ್ರಾಣಿಗಳನ್ನು ಸಾಕ್ತಿರ್ತಾರೆ. ನಮ್ಮ ತಂಗಿಯರ ಮಾಮಾರು ನೋಡ್ರಿ PSI ಆಗಿ ರಿಟೈರ್ಡ್ ಆಗ್ಯಾರ. ಈಗ 12 ವರ್ಷ ಆಯಿತು ರಿಟೈರ್ಮೆಂಟ್ ಆಗಿ. ಆದರೂ ಈಗ ಅಷ್ಟು ಆ್ಯಕ್ಟಿವ್ ಅದಾರ ನೋಡ್ರಿ, ಭಾರಿ ಆ್ಯಕ್ಟಿವ್ ಅದಾರ. ಅತ್ತಿಯರು ಹಂಗೆ ರೀ, ಮಾಮಾರು ಹಂಗೆ. ಅದಕ್ಕೆ ನಮ್ಮ ತಂಗಿಯರ ಮಕ್ಳಿಗೆ ಸಾಲು ಸುಟ್ಟಿತ್ತು, ನಮ್ಮ ಮಕ್ಳಿಗೆ ಸಾಲು ಸುಟ್ಟಿತ್ತು. ಅದ್ರ ಸಲುವಾಗಿ ಬರ್ರಿ ವಾತನ ಅದಕ್ಕೆ ಬಂದೀವಿ ನೋಡ್ರಿ. ಅತ್ತಿಯವರು ಚೊಂಗೆ ಮಾಡೋದು ಹೆಂಗೆ ಅಂತೇಳಿ ಹೇಳ್ಕೊಡ್ತಾರತ್ತ, ಈಗ ಕೇಳ್ಕೊಂಡ್ರಿ ಹೆಂಗೆ ಮಾಡ್ತಾರಂತೇಳಿ ನಾವು ಕಲಿಯೋಣ್ರಿ. ಈಗ ಅತ್ತಿಯರು ಏನು ಮಾಡತ್ತೀರಿ?
ಚೊಂಗೆ ಮಾಡತ್ತೀನಿ.
ಚಾಂಗೆ ಮಾಡತ್ತೀರಿ?
ಹ್ಞೂ, ಈ ಚೊಂಗೆ ಅಲಾಬ್ ದೇವ್ರಿಗೆ ಎಡಿವು.
ಇದು ಚಾಂಗೆ ಎದಕ್ಕೆ ಮಾಡೋದ್ರಿ? ಹೌದ್ರಿ, ಅಲ್ಲಾಬ್ ದೇವ್ರಿಗೆ ಮಾಡೋದನ್ರಿ ಮೊಹರಂ ಸಲುವಾಗಿ.
ಹಾಂ ಹಾಂ, Muharram ಸಲುವಾಗಿ ಇವತ್ತು ಮಾಡಿ ಎಡೆ ಕೊಡ್ಬೇಕು.
ಈ ಯಾವಾಗ ಮಾಡ್ಬೇಕ್ರಿ ಇದು? ದೇವ್ರ ಹೊಳಿಗೆ ಹೋಗೋ ದಿವ್ಸ ರೀ?
ಹಾಂ
ಹಾಂ ಹಾಂ ರೀ, ಇವತ್ತು ಹೋಗೋ ದಿವಸನೇ ಕೊಡೋದನ್ರಿ?
ಹಾಂ, ಎಡೆ ಕೊಡೋದು.
ಈಗೇನು ಹಿಟ್ಟು ನಾದ್ಕೊಂಡಿರಿ?
ಹಿಟ್ಟು ನಾದ್ಕೊಂಡೇವು ನೋಡಿ. ಇದು ಹಿಟ್ಟ, ಗೋಧಿ ಹಿಟ್ಟಿದು.
ಇದು ಎದ್ರದ್ರಿ ಗೋಧಿ ಹಿಟ್ಟು ರೀ? ಹ್ಞೂ ರೀ. ಹೆಂಗೆ ನಾದ್ಕೊಂಡು ಗಟ್ಟಿ ಐತೇನ ಭಾಳ ಮತ್ತೆ ಗಟ್ಟಿ ನಾದ್ಕೋಬೇಕು ರೀ.
ಹ್ಞೂ, ಗಟ್ಟಿ ಚಪಾತಿ ಹಿಟ್ಟಿನಾಗ. ಹ್ಞೂ ಹ್ಞೂ, ಇದು ಬೆಲ್ಲ, ಕೊಬ್ಬರಿ, ಕಸ್ಕಸಿ, ಏಲಕ್ಕಿ ಮ್ಯಾಗ.
ಚಪಾತಿ ಹಿಟ್ಟಿನ ಗದೈತೆ ರೀ. ಮತ್ತೇನು ತೊಗೊಂಡ್ರಿ ಇಲ್ಲಿ? ಹ್ಞೂ ಹ್ಞೂ ರೀ, ಏಲಕ್ಕಿ ಇವೆಲ್ಲ ಚಪಾತಿ ಮಾಡೋದ್ರ ಜೊತೆ ಮಾಡಿ ಹಾಕೋದೇನು ರೀ?
ಚೊಂಗೆದ ಮನೆ ಐತಿ, ಅದ್ರಾಗ ಮಾಡಿ ಮ್ಯಾಗ ಉದುರ್ಸೋದು.
ಹೌದೇನು ರೀ? ಹಾಂ, ಅದು ಮನೆ ಯಾವಾಗಿಂದ್ರಿ ಅದು?
ಅದು ಭಾಳ ದಿನದ ಐತೆ ಅದು.
ಹೌದು ರೀ.
ಹ್ಞೂ, ಇಟ್ಟು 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 ಹೋಳಿಗೆ ಮಾಡ್ಕೊಳ್ಳೋದು, ಮಾಡ್ಕೊಂಡು ಕೇಸಿಂದ ಸಣ್ಣ ಸಣ್ಣ ತೀಡೋದು.
ಹೆಂಗೆ ಮಾಡೋದು? ಹ್ಞೂ ರೀ. ಹೌದೇನು ರೀ? ಹಾಂ,
ಹ್ಞೂ
ಇವು ಇವತ್ತಿನ ದಿವ್ಸ ಅಟ್ಟ ಮಾಡ್ತಾರೇನು ರೀ ಇದನ್ನು?
ಹಾಂ, ಇವತ್ತು ಒಂದೇ ದಿನ ಇದು.
ಹಾಂ ಹಾಂ, ಮತ್ತೆ ಮಾಡೋದಿಲ್ಲ ಇದನ್ನು.
ಹ್ಞೂ, ನಿನ್ನೆ ಅಂತೆ ಮಾದ್ಲಿ ಮಾಡ್ತಾರೆ, ಇವತ್ತಿನಂತೆ ಚೊಂಗೆ ಮಾಡ್ತಾರೆ.
ಹಾಂ ಹ್ಞೂ ರೀ. ಅದಕ್ಕೆ Muharram ಸೂಟಿ ಅದ ನಾವು ಬಂದೀವಿ ರೀ, ಚಾಂಗೆ ಹ್ಯಾಂಗೆ ಮಾಡ್ತಾರೆ ನೋಡೋಣ ಅಂತ ಹೇಳಿ.
ನೋಡ್ರಿ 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 ಮಾಡಕತ್ತಿ.
ಮಾಮಾರೆಲ್ಲ ಹೋಗ್ಯಾರ ರೀ?
ಹೊರಗೆ ಹೋಗ್ಯಾರ ಇವ್ರು.
ಇದು ಚೊಂಗೆದ ಮನೆ ರೀ.
ಹ್ಞೂ, ಸಾನ್ ತೊಗೊಂಡೇವಿ ಸುಮ್ಮ ಸುಮ್ಮ ನಾವೇನು ವರ್ಷಕ್ಕೆ ಒಂದು ದಿನ.
ಹ್ಞೂ, ಎಷ್ಟು ಸಣ್ಣದದಲ್ಲ ರೀ? ಹ್ಞೂ ಹ್ಞೂ ಹ್ಞೂ, ಒಂದೇ ದಿವ್ಸ ಮಾಡೋದಿರ್ತದೆ ಅಂತ ಹೇಳಿ ಸಣ್ಣ ತೊಗೊಂಡ್ರಿ.
ಹಾಂ, ಸಾನ್ ತೊಗೊಂಡೇವಿ.
ಹ್ಞೂ, ಇದು ಡಿಸೈನ ಅದಕ್ಕೆ ಮೂಡ್ತತೇನು ರೀ?
ಹ್ಞೂ, ಮಾಡ್ತೈತಿ.
ಹ್ಞೂ ಹ್ಞೂ, ಇದು ಎಣ್ಣೆ ಹಾಕ್ಕೊಂಡು ಲಟ್ಸ್ಕೊಳ್ದು ರೀ.
ಹ್ಞೂ, ಎಣ್ಣೆ ಇಟ್ಟು
ಹಾಂ
ಮುಚ್ಚಿಬಿಡ್ತಾವೆ.
ಹಾಂ, ಸಣ್ಣ ಹುಳಿ ತೊಗೊಂಡು ಲಟ್ಸ್ಕೊಳ್ಳೋದು.
ಹ್ಞೂ, ಲಟ್ಟಿಸೋದು.
ಅತ್ತಿ ಹೊಳ್ಳಿಸೋದು ಹಾಕೋದಿಲ್ಲೇನು ರೀ ಅದನ್ನು?
ಇಲ್ಲ, ಒತ್ತಟಿ ಡಿಸೈನ್ ಅಲ್ಲ ಅದು, ಒತ್ತಟಿ ಇದು ಮಾಡೋದು ಅದನ್ನು.
ಹ್ಞೂ, ಒಂದೇ ಸೈಡ. ಹಾಂ ಹಾಂ ರೀ.
ಹಿಂಗೆ ಹಾಕಿಬಿಡೋದು.
ಹಾಂ ಹಾಂ ರೀ.
ಎಲ್ಲ ಹಿರಿಯರು ಮಾಡ್ಕೊತ ಬಂದಾರ ಹಿಂದೆ.
ಹಾಂ, ಈಗ ಮಾಡಬೇಕಲ್ರಿ ಅದು.
ಈಗ ನಾವು ಮಾಡಬೇಕು.
ಹಬ್ಬದ ದಿವಸರ ಮಾಡಬೇಕಾಕತ್ತಿದು.
ಮಾಡಬೇಕು, ಎಡಿಗೆರೆ ಎರಡು ಮಾಡಬೇಕು ನಾವು.
ಹಾಂ ರೀ. ಮೊದಲೆಲ್ಲ ಭಾಳ ತಿಂತಿದ್ರು, ಭಾಳಷ್ಟು ಮಾಡ್ತಿದ್ರು.
ಹ್ಞೂ, ಯಾರು ತಿಂತಾರ ರೀ?
ಯಾರೂ ತಿನ್ನಂಗೇ ಇಲ್ಲ ಸ್ವೀಟ ರೀ.
ಅವ ಎರಡು ಎಡಿವಿ ಹಾಗೆ ಕೂತಿರ್ತಾವೆ ಚಂತನ.
ಸ್ವೀಟ ತಿನ್ನಕ್ಕೆ, ಹಾಂ, ಯಾರೂ ತಿನ್ನಕ್ಕೆ ಒಲ್ಲೆತ್ತಾರ.
ಹಾಂ,
ಇಲ್ಲಿ ನೈವೇದ್ಯ ತೊಗೊಂಡು ಎಲ್ಲಿ ಹೋಗೋದ್ರಿ ಅತ್ತೀರಿ?
ಅಲ್ಲಿ ದೇವ್ರು ಕೂತಿರ್ತಾರೆ ನೀರಿನ ಟಾಕಿ ಬಲ್ಲಿ.
ಹೌದ್ರಿ.
ಹಾಂ, ಅಲ್ಲಿ ಹೋಗಿ ಎಡೆ ಹಿಡ್ಕೊಂಬರೋದು.
ಹಾಂ ಹಾಂ, ಅದು ಮೊದ್ಲಿಂತ್ರ ಪದ್ಧತಿ ಅದ. ಇದು ನೈವೇದ್ಯಕ್ಕೆ ಮಡಿಲೇ ಮಾಡತ್ತೀರಿ ನಾವು.
ಹಾಂ ಹಾಂ, ಮನೆಯಲ್ಲೇ ಮಾಡೋದು. ನಮ್ಮ ಆಯಿಯರು ಭಾಳ ಮಾಡ್ಕೊತ ಬಂದಾರ ಅವರು.
ಹೌದಿಲ್ಲ ರೀ? ಹಾಂ ಹಾಂ
ಹ್ಞೂ, ಈಗೆಲ್ಲ ನಾವು ಮಾಡ್ಕೊತ ಹೋಗೋದು.
ಹ್ಞೂ, ಅವ್ರು ಪಾಲ್ಸಿದ್ ನಾವು ಪಾಲ್ಸಬೇಕು, ಹೌದಿಲ್ಲ ರೀ?
ಹಾಂ.
ಚಂದಾಗ್ಯಾವ ನೋಡ್ರಿ ಡಿಸೈನ್.
ಹ್ಞೂ, ಇವೆಲ್ಲ ಇದ್ರ ಮಂದಿ ಭಾಳ ಮಾಡ್ತಾರೆ ಇವು.
ಹಾಂ ಹಾಂ,
ನಮ್ಮ ಮಂದಿ ಏನು ನಮ್ಮ ಎಡಿಗತ್ ಮಾಡೋದು. ಇದೇನೈತಿ ಇದನ್ನು ಹಿಂಗೆ ಬಿಸಿ ಇದ್ದಾಗ
ಬಿಸಿದಾಗ ಹಾಕೋದೇನು ರೀ ಇದನ್ನು? ಹಾಂ ಹಾಂ,
ಹಿಂಗೆ ಒರ್ಸೋದು.
ಬಿಸಿದಾಗ ಕುಂದಿರ್ತತ್ರಿ ಅದು.
ಹ್ಞೂ ಹ್ಞೂ ಹಿಂಗೆ.
ಹ್ಞೂ,
ಹಾಂ
ಈಗ ಬರೀ ಖಾರ ಖಾರ ಅಂದೇ ಬಿಡ್ತಾರೆ ರೀ. ಇವೆಲ್ಲ ಪಸಂದ್ ಬರೋದಿಲ್ಲ ರೀ ಈಗ. ಈಗ ಅದ್ರ ಮ್ಯಾಗ ಇದನ್ನ ಇಟ್ರಿ ಮತ್ತೆ.
ಹ್ಞೂ, ಅಂದ್ರೆ ರಸ ಬಿಡ್ತೈತಿ ಇದು.
ಹಾಂ ಹಾಂ ಹಾಂ, ಬಿಸಿ ಇದ್ರ ಮ್ಯಾಗ ಒಂದ್ರ ಮ್ಯಾಗ ಒಂದು ಇಟ್ಟು ಹಿಂಗೆ ಹಾಕೋದ್ರಿ.
ಹಾಂ, ರಸ ಬಿಡ್ತೈತಿ ಅದು.
ಹಾಂ ಹಾಂ,
ಹಿಂಗೆ ಹಾಕೋದು, ಹಿಂಗೆ ಹಿಂಗೆ ಹಾಕೋದು. ಎಂಥದ್ದು?
ಆಯ್ತು ರೀ ಅತ್ತೀರಿ ಮಾಡೋದು.
ಹ್ಞೂ, ಆಯ್ತು.
ಆಯ್ತು ರೀ.
ಹಾಂ, ಹಿಂಗೆ ಹಾಕಾನ.
ಹಾಂ, ಹಿಂಗೆ ಒಂದ್ರ ಮ್ಯಾಗ ಒಂದು ಇಟ್ರಿ.
ಹಿಂಗೆ, ಹಾಂ, ಹಿಂಗೆ ಜಿಗಿ ಜಿಗಿ ಹಾಕೋದು ನೋಡಿ.
ಹಾಂ ಹಾಂ ಹಾಂ, ಎಲ್ಲ ಒಂದಕ್ಕೊಂದು ಎಲ್ಲ ಹತ್ಕೋತದ್ರಿ ರಸ.
ಹಿಂಗೆ ಮಾಡಿ ಹಿಂಗೆ ತೆಗಿಬೇಕು. ಹಾಂ, ಹತ್ಕೋತಾವೆ ಹಿಂಗೆ.
ಹಾಂ, ಬಿಟ್ಟದ ನೋಡ್ರಿ ಈಗ.
ಹಿಂಗೆ ರುಚಿ ಬಿಡ್ತೈತಿ.
ಹ್ಞೂ ಹ್ಞೂ, ಈಗಿನ್ಕಿಂತ ಮತ್ತೊಂದು 2 ತಾಸು ಬಿಟ್ಟಿಂದ ಭಾಳ ಚಲೋ ಆಕಿರ್ಬೇಕು ರೀ.
ಒಂದಕ್ಕೊಂದು ರುಚಿ ಆಕ್ಕಾವು. ಹಾಂ, ಪಾಕ್ ಬಿಡ್ತೈತಿ.
ಹಾಂ, ಪಾಕ್ ಬಿಡ್ತದಲ್ಲ ರೀ.
ಹಾಂ, ಇದು ಆಕ.
ಹಾಂ ರೀ. 5 ನಿಮಿಷನಾಗೆ ಚೊಂಗೆ ರೆಡಿ ಹಾಕ ನೋಡ್ರಿ. ಅತ್ತೆಯವರು ಈಜಿ ಒಳಗೆ 5 ನಿಮಿಷನಾಗ ಮಾಡ್ಕೊಳ್ಳೋದು ಹೆಂಗೆ ಅಂತ ಹೇಳಿ ತಿಳಿಸ್ಕೊಟ್ಟಾರ ನೋಡ್ರಿ. ಎಲ್ಲರೂ ಟ್ರೈ ಮಾಡೋಣ್ರಿ. ಮುಂದಿನ ವಿಡಿಯೋದಾಗ ಮಾಮಾರ ದೇವ್ರ ಹಾಡ ಒಂದು ಭಾಳ ಚಂದಾಗಿ ಹಾಡ್ತಾರೆ ನೋಡ್ರಿ. ಎಲ್ಲರೂ ತಪ್ಪದೆ ನೋಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ನೋಡ್ರಿ.
ಓಂ ಶ್ರೀ ಗುರು ಸಿದ್ಧ ಸಾರಿ ಬೇಡದಲೆ ಗುಡಿಯ ಕಂಡಿಯನು. ಓಂ ಶ್ರೀ ಗುರು ಸಿದ್ಧ ಸಾರಿ ಬೇಡದಲೆ ಶ್ರೀಕರ ಕಂಡಿಯನು.